ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಭಾಳ ದಿವಸ ಆತಲ್ರಿ ಯಾವುದು ರೆಸಿಪಿ ಶೇರ್ ಮಾಡಿಲ್ಲ. ಸೊ ಒಂದು ಸ್ವಲ್ಪ ನಂದು ಹೆಲ್ತ್ ಇಶ್ಯೂಸ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾ ಭಾಳಷ್ಟೇನು ವಿಡಿಯೋ ಅದು ಮಾಡೋಕ್ಕೆ ಹೋಗಲಿಲ್ಲ. So I am sorry. So ಇವಾಗ ಸ್ವಲ್ಪ ಬೆಟರ್ ಆಗೈತಿ. ಸೊ ನೋಡಿರಿ, ಇವತ್ತು ನಂಗೆ ಏನಾರ ಒಂದು ಸ್ವಲ್ಪ ಹಿಂಗೆ ಖಾರ ಖಾರ ಒಂದು ಸ್ವಲ್ಪ ಏನಾರ ಮಜೆದಾರ್ ತಿನ್ಬೇಕಂತ ಅನ್ಸಾಕತ್ತ. ಸೊ ಅದಕ್ಕಂತ ಹೇಳಿ ನಾನು ಆಲೂ ಕಟ್ಲಿ ಮಾಡ್ಕೊಳಕತ್ತೀನಿ. ಸೊ ಇದನ್ನೆಲ್ಲ ನಾನು ಆಲೂಗಡ್ಡೆನ ತೊಳೆದ ಪೀಲ್ ಆಫ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನು ನೋಡಿರಿ, ಹಿಂಗೆ ಈ ಶೇಪ್ ಒಳಗೆ ರೌಂಡ್ ರೌಂಡಾಗಿ ನಾನು ಕಟ್ಲಿ ಶೇಪ್ ಒಳಗೆ ನಾ ಇದನ್ನು ಕಟ್ ಮಾಡ್ಕೊಳಕತ್ತೀನಿ. ಒಟ್ಟು ನಾ ಇಲ್ಲಿ ಮೂರು ಆಲೂಗಡ್ಡೆ ತೊಗೊಂಡೀನಿ. ಸೊ ನೀವು ಆಲೂಗಡ್ಡೆನ ಕಟ್ ಮಾಡಿ ಈ ಥರ ನೀರೊಳಗೆ ಹಾಕಿಟ್ರಿ ಅಂದ್ರೆ ಅದು ಕಪ್ಪಾಗಂಗಿಲ್ಲ. ಸೊ ಮಸ್ತ್ ಬೆಳ್ಳಗನ ಇರ್ತಾವವ. ಸೊ ಒಂದು ಸರ್ತಿ ನೀರು ಚೇಂಜ್ ಮಾಡ್ಕೊಂಡು ಮತ್ತೊಂದು ಸ್ವಲ್ಪ ನೀರು ಹಾಕಿ ಇಡ್ರಿ. ಈಗ ಇದಕ್ಕೆ ನಾವೊಂದು ಮಸಾಲ ರೆಡಿ ಮಾಡ್ಕೊಳಕತ್ತೀನಿ. ಇದಕ್ಕೊಂದು ಕಡಾಯಿ ನಾನು ಬಿಸಿ ಮಾಡ್ಕೊಳಕಿಟ್ಟೀನಿ. ಇದಕ್ಕೆ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ, ಆಮೇಲೆ ಸೋಂಪು ಕಾಳು, ಒಂದು ಸ್ವಲ್ಪ ಧನಿಯಾ ಕಾಳು, ಹಂಗೆ ಒಂದು ನಾಲ್ಕರಿಂದ ಐದು ನಾನಿಲ್ಲಿ ಮೆಣಸು ತೊಗೊಳಕತ್ತೀನಿ. ಇದನ್ನೊಂದು ಸ್ವಲ್ಪ ಚಟಪಟ ಆಗೋ ಹಂಗೆ ಹುರ್ಕೋರಿ, ಭಾಳಷ್ಟು ಹೊತ್ಸಾಕೆ ಹೋಗಬೇಡ್ರಿ. ಸೊ ಈ ಥರ ಹುರ್ಸ್ಕೊಂಡು ಇದನ್ನೊಂದು ಸ್ವಲ್ಪ ಆರಾಕ್ಬಿಡ್ರಿ. ಆಮ್ಯಾಗ ಅದನ್ನು ಕೋರ್ಸ್ಲಿ ಗ್ರೈಂಡ್ ಮಾಡ್ಕೋರಿ. ಈಗ ಒಂದು ಸ್ವಲ್ಪ ನಾನು ಇಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಒಂದು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳಕತ್ತೀನಿ. ಇದಕ್ಕೊಂದು ಅರ್ಧ ಈರುಳ್ಳಿ ನಾನು ಹಿಂಗೆ ಸಣ್ಣಗೆ ಹೆಚ್ಕೊಳಕತ್ತೀನಿ. ಸೊ ನಿಮ್ಗೆ ಎಷ್ಟು ಸಣ್ಣ ಹೆಚ್ಚಾಗಿ ಸ್ಟಾ ಆಗ್ತೈತಲ್ಲ, ನೀವು ಅಷ್ಟಾಗಿ ಹೆಚ್ಕೋರಿ. ಸೊ ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಮತ್ತು ನಾನು ಅದ ಕಡಾಯಿ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೊಂದು ಸ್ವಲ್ಪ ನಾನಿಲ್ಲಿ ಸಾಸ್ವೆ ಮತ್ತೊಂದು ಸ್ವಲ್ಪ ಹಿಂಗೆ ಹಾಕ್ಕೊಳತ್ತೀನಿ. ಇದೊಂದು ಸ್ವಲ್ಪ ಚಟಪಟ ಅಂತ ಅಂದಮೇಲೆ ನಾನು ಕೊಯ್ದಿಟ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೀನಿ ನೋಡಿರಿ. ಇದನ್ನ ಒಂದು ಸ್ವಲ್ಪ ಈ ಥರ ಫ್ರೈ ಮಾಡ್ತಾ ಹೋಗ್ರಿ. ಯಾವುದನ್ನು ಹೆಚ್ಚು ಉರಿ ಇಡಾಕೆ ಹೋಗ್ಬ್ಯಾಡ್ರಿ, ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಮಾಡ್ಕೊರಿ. ಈಗ ಇದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಏನು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳತ್ತೀನಿ. ಸೊ ಮಸ್ತಂಗೆ ಒಂದು ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೊಂದು ಟೊಮೆಟೊ ಹಾಕ್ಕೊಳಕತ್ತೀನಿ ನಾನು. ಸೊ ಟೊಮೆಟೊ ಇದನ್ನೊಂದು ಸ್ವಲ್ಪ ಸಾಫ್ಟಾಗಿ ಆಗಬೇಕಂದ್ರೆ ಒಂಚೂರು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡೀನಿ ನಾನಿಲ್ಲಿ. ಸೊ ಇದನ್ನ ಸ್ವಲ್ಪ ಬೇಯಾಕ ಕೊಡ್ರಿ. ಅದಾದಮೇಲೆ ನಿಮ್ಗೆ ಯಾವಾಗ ಟೊಮೆಟೊ ಸಾಫ್ಟ್ ಆಗ್ಯಾವಂತ ಅನ್ನಿಸ್ತೈತಲ್ಲ, ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾ ಇಲ್ಲಿ ಖಾರ ಹಾಕ್ಕೊಳಕತ್ತೀನಿ. ಹಂಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾ ಏನು ಮಾಡಿದ್ನಿ ಅಂದ್ರೆ, ಆವಾಗಲೇ ಏನು ನಾ ಮಸಾಲೆ ಹುರಿದಿಟ್ಕೊಂಡು ಹೆಚ್ಚು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಕೋರ್ಸ್ಲಿ, ಸೊ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡತ್ತೀನಿ. ಸೊ ಇದೆಲ್ಲ ಚಲೋ ತಂಗೆ ಫ್ರೈ ಆದಮೇಲೆ ನಾವು ಇದೇನು ಆಲೂ ಕಟ್ಲಿ ಶೇಪ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನೆಲ್ಲ ಬಾಣ್ಲಿಗೆ ಸೇರಿಸ್ಕೊಳಕತ್ತೀನಿ. ಸೇರಿಸ್ಕೊಂಡು ಇದನ್ನು ಚೆಂದಂಗೆ ಒಂದು ಮಿಕ್ಸ್ ಮಾಡಿರಿ, ಎಕ್ದಮ್ ಟಾಸ್ ಥರ ಮಾಡ್ಕೋರಿ. ನೋಡಿರಿ ಎಷ್ಟು ಕಲರ್ಫುಲ್ ಕಾಣಕತ್ತೈತಲ್ಲ. ಈ ಥರ ಇದೆಲ್ಲ ಮಸಾಲೆ ಹಿಡ್ಕೋತೈತಿ. ಯಾವುದೇ ಕಾರಣಕ್ಕೂ ನೀರು ಹಾಕೊಳಕ್ಕೆ ಹೋಗಬ್ಯಾಡ್ರಿ.
ಇದನ್ನೇನಪ್ಪ ಅಂದ್ರೆ ಪ್ಲೇಟ್ ಒಂದು ಸ್ವಲ್ಪ ಸ್ವಲ್ಪ ಮುಚ್ಚಿ ಇಟ್ಟು ಇಟ್ಟು ಇಟ್ಟಿಟ್ಟು ಬೇಯಿಸ್ಬೇಕು ನಾವು. ಒಂದು ಒಂದೊಂದು ನಿಮಿಷ ಹಂಗೆ ಇಡ್ರಿ, ಆಮೇಲೆ ಪ್ಲೇಟ್ ತೆಗೀರಿ, ಮತ್ತೊಂದು ಸರ್ತಿ ಇದನ್ನ ಈ ಥರ ಒಂದು ಮಿಕ್ಸ್ ಮಾಡಿರಿ, ಮತ್ತೊಂದು ಸರ್ತಿ ಪ್ಲೇಟ್ ಇಟ್ಟು ಹಿಂಗೆ ಮುಚ್ಚಿ ಬೇಯಿಸ್ಕೊಳ್ಳೋದ್ರಿಂದ ಆಲೂಗಡ್ಡೆ ಬೇಗ ಬೇಯ್ತೈತಿ ಮತ್ತು ಜಬರ್ದಸ್ತ್ ಆಗ್ತೈತಿ. ಎಕ್ದಮ್ ಫುಲ್ ಮ್ಯಾಶ್ ಮಾಡಕ್ಕೆ ಹೋಗಬ್ಯಾಡ್ರಿ, ಒಂದು ಸ್ವಲ್ಪ ತಿನ್ನಕ್ಕೆ ಬರಬೇಕಲ್ಲ ಅಷ್ಟು ಮಾಡ್ಕೊರಿ. ಲಾಸ್ಟಿಗೆ ನಾ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಲ್ಲಿ ಗಾರ್ನಿಷ್ ಮಾಡ್ಕೊಳಕತ್ತೀನಿ. ಸೊ ನೋಡ್ಬೋದು ನಂದು ಆಲೂ ಕಟ್ಲಿ ಜಬರ್ದಸ್ತ್ ರೆಡಿ ಆಗೈತಿ. ಕಲರ್ ಎಷ್ಟು ಕಲರ್ಫುಲ್ ಕಾಣತೈತಲ್ಲ ಇದ್ರದ್ದು, ಮಸ್ತ್ ಇರ್ತೈತಿ ಟೇಸ್ಟು. ಅದ್ರನ್ಯಾಗು ನೀವೇನು ಮಸಾಲೆ ಹುರಿದು ಹಾಕಿರ್ತೀರಲ್ಲ ಅದ್ರದ್ದು ಮನೆ ತುಂಬ ಪರಿಮಳ ಅನ್ಸಾಕತ್ಬಿಟ್ಟೈತಿ ನನಗಂತೂ. ಫುಲ್ ಮನ್ಸಾಗ್ಬಿಟ್ಟೈತಿ ತಿನ್ಬೇಕಂಥೇಳಿ. ಸೊ ಈ ಆಲೂ ಕಟ್ಲಿ ರೆಡಿ ಆಗಕ್ಕೆ ಏನಿಲ್ಲ ಅಂದ್ರೂ ಒಂದು ಐದರಿಂದ ಆರು ನಿಮಿಷ ಬೇಕಾಗ್ತೈತಿ. ನೋಡ್ರಿ, ನಂದು ಪ್ಲೇಟ್ ಅಂತೂ ನಾ ಈಗ ರೆಡಿ ಮಾಡ್ಕೊಳಕತ್ತೀನಿ. ಸೊ ಈಗ ನಾ ಒಂದು ತಟ್ಟೆ ಒಳಗೆ ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಅದಕ್ಕೆ ನಾನು ಇಲ್ಲಿ ಬ್ಯಾಳಿ ಸಾರು ಮಾಡ್ಕೊಂಡಿದ್ನಿ. ಇದು ಆ್ಯಕ್ಚುಲಿ ನಾನು ಸಪ್ಪನ್ ಸಾರು ಮಾಡ್ಕೊಂಡೀನಿ. ಸೊ ಅದ್ರ ಜೊತೆಗೆ ನಾ ಇವತ್ತು ಕಟ್ಲಿನ ಎಂಜಾಯ್ ಮಾಡ್ತೀನಿ. ಸೊ ನೀವು ಮಿಸ್ ಮಾಡಲಾರ್ದೆ ಇದು ಆಲೂ ಕಟ್ಲಿನ ಒಂದು ಸರ್ತಿ ಟ್ರೈ ಮಾಡಿರಿ. ನಿಮಗೆ ಹಂಗೆ ತಿನ್ಬೇಕಂತ ಅನ್ನಿಸ್ತಂದ್ರೆ ಒಂದು ಸ್ವಲ್ಪ ಲಿಂಬೆ ಹಣ್ಣನ್ನು ಸ್ಕ್ವೀಸ್ ಮಾಡ್ಕೊಂಡು ತಿನ್ನಿರಿ, ಎಕ್ದಮ್ ನಾಲ್ಗಿಗೆ ರುಚಿ ಬರ್ತೈತೆ ನೋಡಿರಿ. ಮಸ್ಟ್ ಆ್ಯಂಡ್ should try ಮಾಡಿರಿ. ನೆಕ್ಸ್ಟ್ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.